ಎಲ್ಲರಿಗೂ ನಮಸ್ಕಾರ. shravani Bharatanaatya ಕ್ಲಾಸಿಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸುತ್ತೇನೆ. ನೀವು ಮತ್ತೆ ಹೇಳಿದ್ದೆ ನಿಮಗೆ ತಟ್ಟಡು ಹೇಗೆ ಅಂತ ಹೇಳಿದೆವು. ನಾವು ತಟ್ಟಡು ಮಾಡೋಕ್ಕಿಂತ ಮುಂಚೆ ಅಡುವುಗಳು ಎಂದರೆ ಏನು ಅಂತ ನಿಮ್ಗೆ ಹೇಳ್ತೀವಿ. ಅಡುವು ಎಂದರೆ ಅಂದ್ರೆ ಅಡುಗಳು ತಾಳ ಲಯಗಳಿಂದ ಕೂಡಿದ ಕ್ರಮ ಅಂಗಾಂಗಗಳ ಕ್ರಮಬದ್ಧನೆಯ ಜೋಡಣೆಗೆ ನಾವು ಅಡುವು ಎನ್ನುತ್ತೇವೆ. ಹೇಳ ಇನ್ನೊಂದ್ಸಲ, ತಾಳ ಲಯಗಳಿಂದ ಕೂಡಿದ ಅಂಗಾಂಗಗಳ ಕ್ರಮಬದ್ಧನೆಯ ಜೋಡಣೆಗೆ ನಾವು ಅಡುವು ಅಂತ ಹೇಳ್ತೇವೆ ವೀಕ್ಷಕರೇ. ನಾವು ಯಾಕಪ್ಪ ತಾಳ ಲಯ, ತಾಳ ಲಯ ಅಂಗಾಂಗಗಳಿಂದ ಕೂಡಿದ ಅಂಗಾಂಗಗಳಿಂದ ಕ್ರಮಬದ್ಧ ಅಂದ್ರೆ ನಾವು ಯಾವುದೇ ರೀತಿಯಲ್ಲಿ ಕ್ರಮಬದ್ಧನೆಗೆ ಮಾಡ್ಬೇಕು, ಶಿಸ್ತನ್ನ ಮಾಡ್ಬೇಕು, ಯಾವುದೋ ರೀತಿ ಮಾಡುವುದಂತಲ್ಲ, ಕರೆಕ್ಟ್ ಆಗಿ ಮಾಡಿ ನಾವು ಹಾಕ್ಬೇಕು, ಹೌದಿಲ್ರಿ? ಕರೆಕ್ಟ್ ಆಗಿ ಮಾಡಿದ್ರೆ ನಾವು ನಾವು ಕ್ರಮಬದ್ಧ ಜೋಡಣೆಗೆ ನಾವು ಆ ಅಡುವು ಅಂತ ಕರಿತೀವಿ, ಹೌದಾ? ಈಗ ನಾವು ತಟ್ಟಡುವು, ತಟ್ಟಡುವು ಅಂದ್ರೆ ನಾವು ಅಡುಗಳಲ್ಲಿ ದಸವಿಧ ಅಡುವುಗಳಿರ್ತಾವ. ದಸವಿಧ ಅಡುಗಳು ನಾವ್ ಹೇಗೆ ಕ್ಲಾಸ್ ಸ್ಟಾರ್ಟ್ ಮಾಡ್ತೀವಲ್ಲ, ಫಸ್ಟ್ ಎಕ್ಸಾಮ್ ಒಳಗ ನಾವು ದಸ ಅದ್ವಿಗಳು ಇನ್ನ ತರ ತರ ನಾವ್ ಹಿಂಗೆ ಎಕ್ಸಾಮ್ ಕಟ್ಕೋತ ಹೋದಾಗ ಇನ್ನ ಹಾಡುಗಳು ಆ ಬರ್ತಿರ್ತಾವ. ಈಗ ನಾವು ಯಾವ್ದು ಈಗ ಸ್ಟಾರ್ಟಿಂಗ್ ಅಲ್ಲಿ ಯಾವ್ದಪ್ಪ ಅಂದ್ರೆ ತಟ್ಟಡುವು, ಮೆಟ್ಟಡುವು, ಆ ನಾಟಡುವು, ಕುದಿತ್ತಡುವು, ಕುದಿತ್ತ ಮೆಟ್ಟಡುವು, ತಟ್ಟು ಮೆಟ್ಟಡುವು, ಜಾರಡುವು, ಕುದಿತ್ತ ಮೆಟ್ಟಡುವು ಮತ್ತ ತೀರ್ಮಾನ ಅಡುವು. ತೀರ್ಮಾನ ಆಡುವು ಅಂದ್ರೆ ಅದು ತುಂಬಾ ಲಾಸ್ಟ್ ನಾವು ತೀರ್ಮಾನ ಆಡುವು ಅಂತಿರಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಇವತ್ತು ನಾವು ನಿಮ್ಗೆ ತಟ್ಟು ತಟ್ಟಡು ಬಗ್ಗೆ ನಿಮ್ಗೆ ಸ್ಟಾರ್ಟ್ ಮಾಡೋಣ. ಓಕೆ, ತಟ್ಟಡು ಹೇಗೆ ನಿಂದಿರ್ಬೇಕು ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ ಇವತ್ತು. ತಟ್ಟಡು ಹೇಗಂತ ಹೇಳ್ಕೊಡೋದು ನಿಮ್ಗ, ಮತ್ತೆ ಮುಂದಿನ ಚಾನಲಲ್ಲಿ ಮಾಡುವುದು ಹೇಗಂತ ಹೇಳ್ತೀನಿ, ಹೌದಾ? ಸ್ಟಾರ್ಟ್ ಮಾಡೋಣ. ಈ ತರ ಅರೆಮಂಡಲದಲ್ಲಿ ಈ ತರ ಇರ್ಬೇಕು, ಮೊಳಕಾಲು ಈ ತರ ಮುಂದೆ ನಿಂತ್ರೆ ಅದು ರಾಂಗ್. ನಾವು ಈ ತರ ನಿಂದಿರ್ಬೇಕು ನೋಡಿ, ಈ ತರ ಸ್ಟ್ರೇಟ್ ಕೂಡ್ಬೇಕು. ಯಾರು ಕೂಡಂಗಿಲ್ಲ, ಇಷ್ಟೇ ನಿಂದಿರ್ತಾರ. ಕುಂತು ಈ ತರ ಕುಂತ್ರೆ ಅರೆಮಂಡಲ ಅಂದ್ರೆ ಈ ತರ ಕುಂತ್ ಬಿಡ್ಬೇಕು. ಎರಡು ಕೈಗಳಲ್ಲಿ ಇಲ್ಲಿ ಹಿಂದೆ ತರ ಟಚ್ ಆಗಿರ್ಬೇಕು ನೀವು ನೋಡಿ. ಅವಾಗ ನೀವು ಸ್ಟ್ರೇಟ್ ಆಗಿ ನೋಡ್ಬೇಕು, ನೇರವಾಗಿ ಮುಖ ಇರ್ಬೇಕು. ಇದು ಸಮಮುಖ. ಶಿರಭೇದದಲ್ಲಿ ಸಮ, ಶಿರಭೇದದಲ್ಲಿ ನಾವು ಸಮಮುಖ ಅಂತೀವಿ ನಾವು, ಹೌದಿಲ್ಲ? ಸಮ. ಈ ತರ ನಾವು ಅರೆಮಂಡಲ, ಈ ತರ ಅರೆಮಂಡಲ ನಿಂತಾಗ ನಾವು ಸ್ಟಾರ್ಟ್ ಮಾಡ್ಬೇಕು. ತೈಯ ತೈ ಅಂತ ಶೊಲ್ಕಟ್ ನಿಂತ ಸ್ಟಾರ್ಟ್ ಮಾಡ್ಬೇಕು. ಮುಂದಿನ ಎಪಿಸೋಡ್ ಅಲ್ಲಿ ನಾವು ತಟ್ಟಡು ಹೇಗೆ ಮಾಡುವುದನ್ನ ತೋರಿಸ್ಕೊಡ್ತೀನಿ, ಹೌದಾ? ಈ ಎಪಿಸೋಡ್ ಅಲ್ಲಿ ನಿಮ್ಗೆ ಯಾವುದೇ ರೀತಿಯಲ್ಲಿ ಆ ನಿಮ್ಗೆ ಕನ್ಫ್ಯೂಷನ್ ಇದ್ರೆ ಕನ್ಫ್ಯೂಷನ್ ಇದ್ರೆ ಅದರಲ್ಲಿ ಮೆನ್ಷನ್ ಮಾಡಿ, ಅದರಲ್ಲಿ ನೀವು ಆ ಟೈಪ್ ಮಾಡಿ ಯಾವ್ದು ರೀತಿ ನಿಮ್ಗಿದ್ರೆ ಸಹಕಾರ ಮಾಡ್ತೀವಿ. ಮತ್ತೆ ಬೇರೆ ಎಷ್ಟೋ ಜನ ನಿಮ್ ಕಲಿಯೋಕೆ ಆಸಕ್ತಿ ಇರ್ತಾರ, ಅವರಿಗೆಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.